ಅಪ್ಪಾಜಿ ಅವ್ರು ಆಡಿದಂಥ ಸಾಂಗ್ಗಳನ್ನ ಸಾಮಾನ್ಯವಾಗಿ ನಾವು ಎಲ್ಲ ಕಡೆ ಕೇಳಿಸ್ಕೊಂತಾ ಇರ್ತೀವಿ.
ಅಯ್ಯೋ,
ಬಟ್ ಇವತ್ತು ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಥಿಯೇಟರ್ ಅಲ್ಲಿ ಆ ಎರಡು ಸಾಂಗ್ ಏನು?
ಆ ದೇವರ ಹಾಡಿರುವ ಅದು ಆ ಹಾಡು ಕೇಳಿದಾಗ ಆ, ನಿಜವಾಗ್ಲೂ ಬೇಜಾರಾಗ್ತದೆ. ಅಂದ್ರೆ ಅದು ಆ ಒಂದು ಫೀಲ್ ಇದೆ ಗೊತ್ತಾ, ಅವ್ರು ಹಾಡಿರೋ ವಾಯ್ಸ್ ಏನು. ಇವ ಇವತ್ತು ನಾ ಹೇಳಿಲ್ವಾ, ಇವತ್ತು ಎಷ್ಟು ಖುಷಿ ಇದೆ ಅಪ್ಪು ಸಿನಿಮಾ ನೋಡ್ತಾ, ಅಷ್ಟೇ ಎಮೋಷನಲ್ ಫೀಲ್ ಕೂಡ ಇದೆ ಅಪ್ಪು ಸಿನಿಮಾ ನೋಡುವಾಗ. ನನ್ಗೊಂದು ಏನ್ ಖುಷಿ ಅಂದ್ರೆ, ಮಹೇಶ ನನ್ನ ಜೊತೆ ಮೊದಲನೇ ಸಿನಿಮಾಯಿಂದ ಟ್ರಾವೆಲ್ ಮಾಡಿರೋನು ಅಪ್ಪು ಅವರ. ಅಂಡ್ ಇವತ್ತು ನಾನು ಸುಮ್ಮನೆ ಒಂದು ಒಂಬತ್ತು ಗಂಟೆಗೆ ನಾನು ಸೂರ್ಯಂಗೆ ಫೋನ್ ಮಾಡಿದೆ, ಸಿನಿಮಾ ನೋಡ್ತೀಯ ನನ್ನ ಜೊತೆ ಅಂತ. You are you going to watch Appu ಅಂತ. Very nice to see you.
madam Madam ಇದು ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ ಮಾಡಿದ್ದಾರೆ ದೊಡ್ಡ ಮಟ್ಟದಲ್ಲಿ. ಸೊ ಆ ಆ ಡೇಸ್ ಹೆಂಗಿತ್ತು ಅಂತ ಅವಾಗೆಲ್ಲ ನಾವು ಇರ್ಲಿಲ್ಲ.
ರಜನಿಕಾಂತ್ ಸರ್ ಎಲ್ಲ ವಿಟ್ನೆಸ್ ಆಗಿದ್ರು.
ರಜನಿಕಾಂತ್.
ಹೌದು, ಬಟ್ ನಾನು ಅವಾರ್ಡ್ ತಗೊಂಡಿದ್ದು ಅಪ್ಪಾಜಿ ಮತ್ತೆ ಶಿವಣ್ಣನಿಂದ ಆ ದಿವಸ. ಅಂದ್ರೆ ಆ- ಆ- ಇ- ಅದು ಒಂಥರ ನಾಸ್ಟಾಲ್ಜಿಯಾ ತರ ಹೊರಟೋಯ್ತು. ಅದು ಅದು ಒಂದು ಡ್ರೀಮ್ ಕಮ್ ಟ್ರೂ ಅಲ್ವಾ ಅದು. ಮೊದಲನೇ ಸಿನಿಮಾ ಹಂಡ್ರೆಡ್ ಡೇಸ್ ಅಲ್ಲ, ಇದು ಅಪ್ಪು ಸಿನಿಮಾ ಒಂದ್ ವರ್ಷ ಓಡಿದ ಸಿನಿಮಾ ಇದು. ಆ ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ ಮಾಡಿರ್ಬೋದು ಅಷ್ಟೇ ನಾವು. ಬಟ್ ಇವತ್ತು ಮತ್ತೆ ಡಿಜಿಟಲೈಸ್ ಮಾಡಿ ಸಿನಿಮಾ ಮತ್ತೆ ರಿಲೀಸ್ ಆದಾಗ ನಿಜವಾಗ್ಲೂ ಅನ್ಸುತ್ತೆ there is no change. ಆ ಒಂದು ಇಮೋಷನ್, ಆ ಒಂದು ಫೀಲ್, ಆ ಒಂದು ಲವ್ ಸ್ಟೋರಿ ಇವತ್ತು ಅಷ್ಟೇ ಬ್ರಿಲಿಯಂಟ್.
ಕುತೂಹಲ ಇದೆ. ಈಗ ಅಪ್ಪು ಅವರು ನಿಮ್ಮ ಮನೆ ಮುಂದೆ ಬಂದು ಸಿನಿಮಾದಲ್ಲಿ ಕಾಯ್ತಿದ್ದಂಗೆ, ಈ ಸಿನಿಮಾ ರಿಲೀಸ್ ಆದ್ಮೇಲೆ ನಿಮ್ಮ ಮನೆ ಮುಂದೆ ಬಂದು ಎಷ್ಟು ಚೆನ್ನಾಗಿ ಕಾಯ್ತು, ಎಷ್ಟು ಕ್ರಶ್ ಇತ್ತು, ಎಷ್ಟು ಲವ್ ಆಗಿತ್ತು, ಎಷ್ಟು ಕುತೂಹಲ ಕೇಳ್ತಾರೆ.
ಅದೆಲ್ಲ ಇವತ್ತು ಫಸ್ಟ್ ಆಫ್ ಆಲ್ ಇವತ್ತು ಅಶ್ವಿನಿ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಹೇಳ್ಬೇಕು. Today is Ashwini's birthday. ಬಹುಶಃ I think that entire team ಒಂದು ಸ್ಪಿರಿಟ್ ಅಲ್ಲಿ ಇವತ್ತು ಅಪ್ಪು ರಿಲೀಸ್ ಮಾಡಿದ್ರು. So Ashwini, happy birthday to you. P R K productions ಇಂದ, ವಜ್ರೇಶ್ವರಿ ಕಂಬೈನ್ ಇಂದ ಈ ಸಿನಿಮಾ ರಿಲೀಸ್ ಆಗಿರೋದು. It's an amazing feeling. ಆ ದಿವಸಗಳನ್ನ ನೆನ್ಸ್ಕೊಳ್ಳೋದಕ್ಕಿಂತ ಇವತ್ತಿನ ದಿವಸ ಬಹಳ important. It was a fantastic moment. ಇವತ್ತು ನೀವೆಲ್ಲರೂ ಇದಕ್ಕೆ ಆ, ಬಂದು ಸಪೋರ್ಟ್ ಮಾಡಿದ್ದೀರಾ. Thank you so much.